ಭಾನಾಮತಿ. ನಮಸ್ಕಾರ ಸ್ನೇಹಿತರೆ, ithihaasa ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಒಂದು ನಿಮಿಷ ಯೋಚನೆ ಮಾಡಿ. ನಿಮ್ಮ ಮನೆಯಲ್ಲಿ ರಾತ್ರಿ ಹೊತ್ತು ಯಾರೋ ಕಲ್ಲು ಹೊಡೆದ ಹಾಗೆ ಸೌಂಡ್ ಬಂದ್ರೆ, ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಜಗಳ, ಕಿರಿಕಿರಿ, ನೆಮ್ಮದಿನೇ ಹಾಳಾಗಿ ಹೋದ್ರೆ, ಡಾಕ್ಟರ್ ಹತ್ರ ಹೋದ್ರೂ ಕಾಯಿಲೆ ಏನು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ಮ ತಲೆಯಲ್ಲಿ ಬರುವ ಮೊದಲನೆಯ ಪದ ಯಾವುದು? ಬಹುಶಃ ಭಾನಾಮತಿ. ಹೌದು, ಈ ಒಂದು ಪದ ಕರ್ನಾಟಕ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಇವತ್ತಿಗೂ ಜನರನ್ನು ನಡುಗಿಸುತ್ತೆ. ಹಾಗಾದ್ರೆ ಏನಿದು ಭಾನಾಮತಿ? ಇದೊಂದು ಬ್ಲ್ಯಾಕ್ ಮ್ಯಾಜಿಕ್ ಶಕ್ತಿನಾ ಅಥವಾ ಜನರ ಭಯಾನೇ ಇದರ ಶಕ್ತಿನಾ? ಬನ್ನಿ, ಇವತ್ತು ಈ ಸೀಕ್ರೆಟ್ನ ಭೇದಿಸೋಣ. ಇದರ ಹಿಂದಿರೋ ಅಸಲಿ ಮುಖ ಯಾರು ಅಂತ ಪತ್ತೆ ಮಾಡೋಣ. ಏನಿದು ಭಾನಾಮತಿ? ಮೊದಲಿಗೆ ಭಾನಾಮತಿ ಬಗ್ಗೆ ಜನ ಏನು ಕಥೆ ಕಟ್ತಾರೆ ಅಂತ ನೋಡೋಣ. ಇದೊಂದು ಕ್ಷುದ್ರ ಶಕ್ತಿ. ಇದನ್ನ ಬಳಸಿ ಜಗತ್ತಿನ ಯಾವುದೇ ಮೂಲೆಯಲ್ಲಿರೋ ವ್ಯಕ್ತಿಗೆ ಬೇಕಾದರೂ ಕಂಟ್ರೋಲ್ ಮಾಡಬಹುದು, ತೊಂದರೆ ಕೊಡಬಹುದು ಅಂತಾರೆ. ಬೊಂಬೆ ಆಟ. ಯಾರಿಗೆ ಟಾರ್ಗೆಟ್ ಮಾಡಬೇಕೋ ಅವರದ್ದೇ ತರ ಒಂದು ಬೊಂಬೆ ಮಾಡಿ ಅದಕ್ಕೆ ಸೂಜಿ ಚುಚ್ಚೋದು, ಕೂದಲು ಕಟ್ ಮಾಡೋದು ಮಾಡಿದ್ರೆ ಆ ವ್ಯಕ್ತಿಗೂ ಇಲ್ಲೇ ನೋವಾಗುತ್ತಂತೆ. ಸ್ಮಶಾನದ ಡೀಲ್. ಅಮಾವಾಸ್ಯ ರಾತ್ರಿ ಸ್ಮಶಾನಕ್ಕೆ ಹೋಗಿ ಅಲ್ಲಿರೋ ಹೆಣದ ಬೂದಿ ಮಣ್ಣು ಬಳಸಿ ಪೂಜೆ ಮಾಡಿದ್ರೆ ಘೋರ ಶಕ್ತಿಗಳು ಎದ್ದು ಬಂದು ಹೇಳಿದ ಕೆಲಸ ಮಾಡ್ತಾವೆ ಅಂತಾನೂ ಹೇಳ್ತಾರೆ. ಇದರ ಎಫೆಕ್ಟ್ ಹೇಗಿರುತ್ತಂತೆ? ಮನುಷ್ಯನಿಗೆ ದಿಕ್ಕೆ ತೋಚದ ಹಾಗೆ ಆಗುತ್ತೆ. ನಿದ್ದೆ ಊಟ ಬಿಟ್ಟು ಹುಚ್ಚನ ಹಾಗೆ ಆಡ್ತಾರೆ. ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರಲ್ಲ ಅಂತ ಕಥೆ ಕಟ್ತಾರೆ. ಕಥೆ ನಿಲ್ಲಿಸಿ, ಅಸಲಿ ಸೀನ್ ಕೇಳಿ. ನೈಜ ಘಟನೆಗಳು.
ಮಾಗಡಿ ಘಟನೆ ಎರಡು ಸಾವಿರದ ಹದಿನೇಳು. ಹತ್ತು ವರ್ಷದ ಮಗುವನ್ನ ಅಪಹರಿಸಿ ಮಾಟಮಂತ್ರಕ್ಕಾಗಿ ಬಲಿ ಕೊಡ್ತಾರೆ. ಈ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚುಬೀಳಿಸಿ ಕರ್ನಾಟಕದಲ್ಲಿ ಮೂಢನಂಬಿಕೆ ಪ್ರತಿಬಂಧಕ ಕಾಯ್ದೆ ಜಾರಿಯಾಗೋಕೆ ಒಂದು ಮುಖ್ಯ ಕಾರಣ ಆಗುತ್ತೆ. ಚಿತ್ರದುರ್ಗ ಘಟನೆ ಎರಡ್ ಸಾವಿರದ ಇಪ್ಪತ್ತು. ಕೇವಲ ಮೂರುವರೆ ವರ್ಷದ ಮಗುವಿನ ಮೇಲೆ ಭಾನಾಮತಿ ಬಿಡಿಸ್ತೀವಿ ಅಂತ ಪೂಜೆ ಮಾಡಿ ಮಗುವನ್ನೇ ಕೊಂದು ಹಾಕ್ತಾರೆ. ಈ ಕೇಸ್ನಲ್ಲಿ ಕರ್ನಾಟಕದ ಹೊಸ ಕಾಯ್ದೆಯ ಅಡಿಯಲ್ಲಿ ಇಬ್ಬರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಇಷ್ಟೇ ಅಲ್ಲ, ದಾವಣಗೆರೆಯಲ್ಲಿ ಡಾಕ್ಟರೊಬ್ಬ ತನ್ನ ಹೆಂಡತಿಯನ್ನ ಪೂಜೆ ಹೆಸರಲ್ಲಿ ಕೊಂದಿದ್ದು, ಬೆಳಗಾವಿಯಲ್ಲಿ ಎರಡು ವರ್ಷದ ಮಗುವಿನ ದೇಹದ ಮೇಲೆ ಸುಟ್ಟ ಗಾಯಗಳು ಪತ್ತೆಯಾಗಿದ್ದು, ಕಲಬುರ್ಗಿಯಲ್ಲಿ ಸಮಾಧಿಯನ್ನೇ ಅಗೆದು ತಲೆಬುರುಡೆ ಕದ್ದಿದ್ದು, ಹೀಗೆ ನೂರಾರು ಕ್ರೈಮ್ಗಳು ಈ ನಂಬಿಕೆಯ ಹೆಸರಲ್ಲಿ ನಡೆದಿವೆ. ಕಾನೂನು ಏನ್ ಹೇಳುತ್ತೆ? ಈ ತರಹದ ಘಟನೆಗಳನ್ನ ತಡೆಯೋಕೆ ಕರ್ನಾಟಕ ಸರ್ಕಾರ ಕರ್ನಾಟಕ ಅಮಾನುಷಿ ದುಷ್ಟ ಪದ್ಧತಿಗಳು ಮತ್ತು ವಾಮಾಚಾರ ತಡೆಗಟ್ಟುವಿಕೆ ಮತ್ತು ನಿರ್ಮೂಲನಾ ಕಾಯ್ದೆ ಅಂತ ಜಾರಿಗೆ ತಂದಿದೆ. ಇದನ್ನ ಸಿಂಪಲ್ ಆಗಿ anti superstition ಆಕ್ಟ್ ಅಥವಾ ವಾಮಾಚಾರ ನಿಷೇಧ ಕಾಯ್ದೆ ಅಂತ ಕರೀತಾರೆ.
ಈ ಘಟನೆಗಳು ನಮಗೆ ಏನ್ ಹೇಳುತ್ತೆ? ಇಲ್ಲಿ ಯಾರನ್ನೂ ಸಾಯಿಸಿದ್ದು ಭಾನಾಮತಿಯಲ್ಲ, ಭಾನಾಮತಿಯ ನೋ ಮೂಢನಂಬಿಕೆ.
ಹಾಗಿದ್ರೆ ಯಾರ್ಗುರು ಈ ಭಾನಾಮತಿ ಮಾಡೋರು? ಇದು ಮಿಲಿಯನ್ ಡಾಲರ್ ಪ್ರಶ್ನೆ. ಭಾನಾಮತಿ ಮಾಡೋರು ಅಂದ್ರೆ ಯಾರೋ ದೊಡ್ಡ ಮಾಂತ್ರಿಕರಲ್ಲ. ಇವರು ಸಮಾಜದಲ್ಲಿರೋ ಕೆಲವು ಕ್ರಿಮಿಗಳು, ಭಯವನ್ನೇ ಬಂಡವಾಳ ಮಾಡಿಕೊಂಡವರು. ಯಾರಿಗೆ ಕಷ್ಟ ಇರುತ್ತೋ, ಯಾರು ಅನಾರೋಗ್ಯದಿಂದ ಬಳಲ್ತಾರೋ, ಯಾರು ಹತಾಶರಾಗಿರ್ತಾರೋ ಅಂಥವರನ್ನೇ ಇವರು ಟಾರ್ಗೆಟ್ ಮಾಡೋದು. ನಿಮ್ಮ ಕಷ್ಟಕ್ಕೆ ಭಾನಾಮತಿನೇ ಕಾರಣ ಅಂತ ನಂಬಿಸಿ ಪೂಜೆ ಪರಿಹಾರದ ಹೆಸರಲ್ಲಿ ಲಕ್ಷ ಲಕ್ಷ ಹಣ ದೋಚ್ತಾರೆ. ಹಳೇ ದ್ವೇಷ ತೀರಿಸಿಕೊಳ್ಳುವವರು. ಹಳ್ಳಿಗಳಲ್ಲಿ ಜಮೀನು, ಆಸ್ತಿ ಜಗಳ ಅಥವಾ ವೈಯಕ್ತಿಕ ದ್ವೇಷ ಇದ್ದಾಗ ಎದುರಾಳಿಯನ್ನ ಮಾನಸಿಕವಾಗಿ ಕುಗ್ಗಿಸಲು ಅವರ ಮೇಲೆ ಭಾನಾಮತಿ ಮಾಡಿಸಿದ್ದೀವಿ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ. ಒಟ್ಟಿನಲ್ಲಿ ಜನರ ಅಸಹಾಯಕತೆ ಮತ್ತು ಅಜ್ಞಾನವನ್ನೇ ಅಸ್ತ್ರವಾಗಿ ಬಳಸಿಕೊಂಡು ಆಟ ಆಡುವವರೇ ಈ ಭಾನಾಮತಿಯ ಹಿಂದಿರುವ ಅಸಲಿ ಮುಖಗಳು. ಇದನ್ನ ಸ್ಟಡಿ ಮಾಡಬಹುದಾ? ಜ್ಞಾನಕ್ಕಾಗಿ ಮಾತ್ರ, ಆಚರಣೆಗಲ್ಲ. ಈಗ ನಿಮಗೆ ಒಂದು ಪ್ರಶ್ನೆ ಬರಬಹುದು, ಇದರ ಬಗ್ಗೆ ತಿಳ್ಕೋಬೇಕು, ಸ್ಟಡಿ ಮಾಡಬೇಕು ಅಂದ್ರೆ ಹೇಗೆ ಅಂತ. ಒಂದು ವಿಷಯ ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಇದನ್ನ ಹೇಗೆ ಮಾಡೋದು ಅಂತ ಕಲಿಯೋ ಬಗ್ಗೆ ಮಾತಾಡ್ತಾ ಇಲ್ಲ. ಅದು ಕಾನೂನುಬಾಹಿರ ಮತ್ತು ಅತ್ಯಂತ ಅಪಾಯಕಾರಿ. ಆದರೆ ಇದನ್ನ ಒಂದು ಸಾಮಾಜಿಕ ವಿದ್ಯಮಾನವಾಗಿ, ಸೋಷಿಯಲ್ ಫಿನಾಮಿನನ್ ಸ್ಟಡಿ ಮಾಡಬಹುದು. ಸಮಾಜಶಾಸ್ತ್ರ, ಯಾಕೆ ಕೆಲವು ಸಮಾಜಗಳಲ್ಲಿ ಇಂತಹ ನಂಬಿಕೆಗಳು ಇನ್ನೂ ಜೀವಂತವಾಗಿವೆ? ಭಯ ಹೇಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಹರಡುತ್ತೆ? ಮನೋವಿಜ್ಞಾನ, ಒಬ್ಬ ವ್ಯಕ್ತಿ ತನಗೆ ಮಾಟಮಂತ್ರ ಆಗಿದೆ ಅಂತ ಯಾಕೆ ಬಲವಾಗಿ ನಂಬುತ್ತಾನೆ? ಸಾಮೂಹಿಕ ಭೀತಿ ಹೇಗೆ ಕೆಲಸ ಮಾಡುತ್ತೆ? ಜಾನಪದ ಅಧ್ಯಯನ, ಭಾನಾಮತಿಯ ಕಥೆಗಳು ಹೇಗೆ ಹುಟ್ಟಿದವು, ತಲೆಮಾರಿನಿಂದ ತಲೆಮಾರಿಗೆ ಹೇಗೆ ಬದಲಾದವು? ಈ ರೀತಿ ಜ್ಞಾನಕ್ಕಾಗಿ ಅಧ್ಯಯನ ಮಾಡೋದ್ರಿಂದ ಇಂತಹ ಮೂಢನಂಬಿಕೆಗಳನ್ನ ಸಮಾಜದಿಂದ ಹೇಗೆ ತೊಲಗಿಸಬಹುದು ಅನ್ನೋ ದಾರಿ ಸಿಗುತ್ತೆ. ಹಳೆ ಗ್ರಂಥಗಳಲ್ಲಿ ಏನಿದೆ? ಭಾನಾಮತಿ ಅನ್ನೋ ಪದ ನಮ್ಮ ಪ್ರಾಚೀನ ವೇದ, ಪುರಾಣಗಳಲ್ಲಿ ಎಲ್ಲೂ ಇಲ್ಲ. ಆದರೆ ಅಭಿಚಾರ ಅನ್ನೋ ಪದ ಇದೆ. ಅಥರ್ವ ವೇದದಲ್ಲಿ ಇದರ ಬಗ್ಗೆ ಹೇಳಲಾಗಿದೆ. ಅಭಿಚಾರ ಅಂದ್ರೆ ಬೇರೆಯವರಿಗೆ ಕೆಡುಕು ಬಯಸಿ ಮಾಡುವ ಪೂಜೆ.
ರಾಮಾಯಣದಲ್ಲಿ ಇಂದ್ರಜಿತ್ ನಿಕ್ಕುಂಭಿಲ ಯಾಗ ಅಂತ ಒಂದು ಸೀಕ್ರೆಟ್ ಯಜ್ಞ ಮಾಡ್ತಾನೆ. ಅದು ಪೂರ್ತಿಯಾದ್ರೆ ಅವನನ್ನ ಯಾರೂ ಸೋಲಿಸೋಕೆ ಆಗಲ್ಲ. ಇದನ್ನ ಲಕ್ಷ್ಮಣ ಹಾಳ್ಮಾಡ್ತಾನೆ. ಇದನ್ನು ಕೂಡ ಒಂದು ತರಹದ ಅಭಿಚಾರ ಅಂತ ಹೇಳಬಹುದು. ಆದ್ರೆ ನೆನಪಿಡಿ, ಇವೆಲ್ಲ ಪೌರಾಣಿಕ ಕಥೆಗಳು. ಇವಕ್ಕೂ ಇವತ್ತಿನ ಭಾನಾಮತಿ ಅನ್ನೋ ಮೂಢನಂಬಿಕೆಗೂ ಸಂಬಂಧ ಇಲ್ಲ. ಕೊನೆಯ ಮಾತು, ಅಸಲಿ ಬ್ಲ್ಯಾಕ್ ಮ್ಯಾಜಿಕ್ ಯಾವುದು? ಅಸಲಿ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಬೊಂಬೆನೋ ನಿಂಬೆಹಣ್ಣು ಅಲ್ಲ. ಮನುಷ್ಯನ ಮನಸ್ಸಿನಲ್ಲಿರೋ ಕಪ್ಪು ಆಲೋಚನೆಗಳು, ಹೊಟ್ಟೆಕಿಚ್ಚು, ದುರಾಸೆ, ದ್ವೇಷ ಮತ್ತು ಬೇರೆಯವರನ್ನ ತುಳಿದು ಬೆಳೆಯುವ ಬುದ್ಧಿ ಇದೆಯಲ್ಲ, ಅದೇ ನಿಜವಾದ ಬ್ಲ್ಯಾಕ್ ಮ್ಯಾಜಿಕ್. ಇದಕ್ಕೆ ಪರಿಹಾರ ಯಾವುದೇ ಪೂಜೆ ಅಲ್ಲ. ನಿಜವಾದ ಮಂತ್ರ ಅಂದ್ರೆ ಶಿಕ್ಷಣ, ನಿಜವಾದ ಯಂತ್ರ ಅಂದ್ರೆ ನಮ್ಮ ಕಾನೂನು ಮತ್ತು ನಿಜವಾದ ತಂತ್ರ ಅಂದ್ರೆ ಮಾನವೀಯತೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ. ಸರಿ, ಮತ್ತೊಂದು ಕತೆ ಜೊತೆ ಸಿಗೋಣ. ಟೇಕ್ ಕೇರ್. ಮತ್ತೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.